ಇವತ್ತೇನು ವಿಶ್ವ ನಾಯಕರು ವಿಶ್ವ ಗುರುಗಳು ಭಾರತ ಕಂಡಂತ ಶ್ರೇಷ್ಠ ಪ್ರಧಾನಮಂತ್ರಿಗಳು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಾಮನಗರದಲ್ಲಿ ಅವರ ಎಲ್ಲ ಅಭಿಮಾನಿಗಳು ಸೇರಿ ಇಲ್ಲಿ ಯಾವುದೇ ಪಕ್ಷ ಕಿಕ್ಷ ಅಂತ ನಾನು ಹೇಳಕ್ ಬಯಸ್ತಿಲ್ಲ ಯಾಕೆ ಅಂದ್ರೆ ಇವತ್ತು ನರೇಂದ್ರ ಮೋದಿಯವರು ಒಬ್ಬರು ವಿಶ್ವ ಗುರುವಾಗಿ ವಿಶ್ವ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಸೊ ಹಾಗಾಗಿ ರಾಮನಗರದ ಎಲ್ಲ ಅವರು ಅಭಿಮಾನಿಗಳು ಸೇರಿ ನಾವು ಇವತ್ತು ಅವರ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ತುಂಬಾ ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ ಈ ಕಾಲಘಟ್ಟದಲ್ಲಿ ಬದುಕಿರ್ತಕ್ಕಂಥ ನಾವೇ ಪುಣ್ಯವಂತರು ಸನ್ಮಾನ್ಯ ನರೇಂದ್ರ ಮೋದಿ ಅಂತವರ ನಮ್ಮ ನಾಯಕತ್ವದಲ್ಲಿ ನಮ್ಮ ದೇಶ ಈ ಪ್ರಪಂಚದ ಭೂಪಟದಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ನಾವಿವತ್ತು ನಾವೇ ಅನುಭವಿಸು ನೋಡಿದ್ದೇವೆ ಯಾರು ಹೇಳದ ಬೇಕಾಗಿಲ್ಲ ನಮ್ಗೆ ಇವತ್ತಿನ ದಿನ ನಾನು ಯಾವುದೇ ಟೀಕೆಗೆ ಯಾವುದೇ ರಾಜಕೀಯಕ್ಕೆ ಆಸ್ಪದ ಕೊಡದೆ ಇಂಥ ಮಹಾನ್ ನಾಯಕ ಇವರು ಮನುಷ್ಯ ಅನ್ನೋದು ನನ್ನ ಕೆಲಸಲ್ಲಿ ನಮ್ಗೆ ಅನುಮಾನ ಆಯ್ತದೆ ಯಾವ ಒಂದು ದೈವ ಶಕ್ತಿ ಇರ್ತಕ್ಕಂತ ಮಹಾನ್ ನಾಯಕ ನಮ್ಮ ನರೇಂದ್ರ ಮೋದಿ ಅವರ ಹುಟ್ಟು ಪ್ರಯುಕ್ತ ಇವತ್ತು ನೂರ ಒಂದು ತೆಂಗಿನಕಾಯಿ ಎರಡನೇ ಇಲ್ಲ ನಮ್ಮ ಅಣ್ಣ ಹೇಳ್ತೀವ್ರೆ ಎರಡನೇ ವಿವೇಕಾನಂದರವರು ನಮ್ಮ ದೇಶಕ್ಕೆ ಈ ಮಾನವ ಕುಲಕ್ಕೆ ಅಂತ ಸೊ ಇವತ್ತು ಅವರ ಹುಟ್ಟು ಪ್ರಯುಕ್ತ ನೂರ ಒಂದು ತೆಂಗಿನಕಾಯಿಯನ್ನು ಹೊಡೆದು ಸಿಹಿಯನ್ನು ಹಂಚಿ ನಾವೆಲ್ಲರೂ ಪೂಜೆ ಚಾಮುಂಡೇಶ್ವರಿ ತಾಯಿಯವರಿಗೆ ಪೂಜೆ ಸಲ್ಲಿಸಿ ಅವರಿಗೆ ಇನ್ನು ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡಲಿ ಅಂತ ನಾವೆಲ್ಲರೂ ಕೇಳ್ಕೊಂಡ್ರು ಯಾಕೆಂದರೆ ಇಂಥ ಮಹಾನ್ ವ್ಯಕ್ತಿಯ ಸೇವೆ ಈ ದೇಶಕ್ಕೆ ಇನ್ನೂ ಬೇಕು ಇವತ್ತು ಇಡೀ ಜಗತ್ತಲ್ಲಿ ಭಾರತ ಯಾವ ಮಟ್ಟಕ್ಕೆ ಹೋಗಿದೆ ಇಡೀ ಜಗತ್ತಲ್ಲಿ ಇವತ್ತು ಏನೇ ಆದ್ರೂ ಕೂಡ ಎಲ್ಲರೂ ಭಾರತದ ಕಡೆಗೆ ಮಗ ಮಾಡಿ ನೋಡ್ತಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ನರೇಂದ್ರ ಮೋದಿ ಅವರು ಈ ಸಮಾಜದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನ್ಯಾಯ ಸಿಗೋ ನಿಟ್ಟಿನಲ್ಲಿ ಈ ಸಮಾಜದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಮಾನತೆ ಸಿಗೋ ನಿಟ್ಟಿನಲ್ಲಿ ಅಭಿವೃದ್ಧಿ ಸಿಗೋ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ನಿರಂತರವಾಗಿ ಹನ್ನೊಂದು ವರ್ಷಗಳ ಕಾಲ ಏನು ಸೇವೆ ಸಲ್ಲಿಸ್ಕೊಂಡು ಬಂದಿದ್ದಾರೆ ಈ ದೇಶಕ್ಕೆ ಈ ಸೇವೆ ಹೀಗೆ ಮುಂದುವರೆದು ವಿಶ್ವ ನಮ್ಮ ದೇಶ ಈ ಈ ವಿಶ್ವದ ಅತ್ಯಂತ ಬಲಿಷ್ಠ ರಾಷ್ಟ್ರ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಏನೋ ಅವರು ಕನಸು ಕಟ್ಟಿ ಕೆಲಸ ಮಾಡ್ತಿದ್ದಾರೆ ಅದಕ್ಕಾಗಿ ಚಾಮುಂಡೇಶ್ವರಿ ತಾಯಿಯವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನೆಲ್ಲ ಹಿರಿಕರ ಏನ್ ಬಂದಿದ್ರೆ ಇಲ್ಲಿ ನಾಗರಾಜನವ್ರು ಇರ್ಬೋದು ನಮ್ಮ ಪುದಣ್ಣವ್ರು ಇರ್ಬೋದು ಶಿವಾನಂದ ಅವ್ರ ಇರ್ಬೋದು ರುದ್ರದೇವ್ ಯಾದವ್ ಇರ್ಬೋದು ನಮ್ಮ ವಂಟೇಶನ ಇರ್ಬೋದು ನಮ್ಮ ಅಧ್ಯಕ್ಷಗಳು ಏನು ಸೇರಿದೀವಿ ಇಲ್ಲಿ ಎಲ್ಲರೂ ಸೇರಿ ಮಹಿಳೆಯರು ಸೇರಿ ಸೊ ಹಾಗಾಗಿ ಆ ಚಾಮುಂಡೇಶ್ವರಿ ತಾಯಿ ನಾವು ಭಕ್ತಿಯಿಂದ ಕೇಳ್ಕೋತೀವಿ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಭಾವಿಸ್ತೀವಿ